Hi friends, welcome to my channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಪೂಜನ್ ಮದುವೆ ನಿಂತೋಗಿದ್ದಕ್ಕೆ ಎಲ್ಲರೂ ತುಂಬ ಬೇಜಾರಲ್ಲಿರ್ತಾರೆ. ಆಗ ಭಾಗ್ಯ ಅದಕ್ಕೆ ತನ್ನನ್ನೇ ಹೊಣೆ ಮಾಡ್ಕೊಂಡು ಸುಮ್ಮನೆ ಇರಬೇಕಾದ್ರೆ ಪೂಜೆ ಬಂದು ಅಕ್ಕನಿಗೆ ಸಮಾಧಾನ ಮಾಡ್ತಾಳೆ. ಅಕ್ಕ, ನೀನು ನನಗೆ ಎರಡನೇ ತಾಯಿ ಇದ್ದಂಗೆ, ನನಗೆ ಏನೇ ಕಷ್ಟ ಆದರೂ ನಿನಗೆ ಗೊತ್ತಾಗತ್ತೆ. ನಾನೊಂಚೂರು ಬೇಜಾರದಲ್ಲಿದ್ದರೂ ನಿನಗೆ ಏನಾಗ್ತಾಯಿದೆ ನನ್ನ ತಂಗಿಗೆ ಅಂತ ಹೇಳಿ ಗೊತ್ತಾಗತ್ತೆ ಕಣೆ. ನೀನು ಅಮ್ಮನಿಗಿಂತ ಹೆಚ್ಚು ಪ್ರತಿಯೊಂದು ಕಷ್ಟಕ್ಕೂ ನಿಂತಿದ್ಯಾ. ನೀನು ಯಾವತ್ತಾದರೂ ನನಗೆ ಮೋಸ ಮಾಡೋಕ್ಕೆ ಸಾಧ್ಯ ನನಗೆ ಇಲ್ಲ ತಾನೇ? ನೀನು ನನಗೆ ಒಳ್ಳೆ ಹುಡುಗನೇ ಆರಿಸಿ ಮದುವೆ ಮಾಡ್ತೀಯ, ಆ ನಂಬಿಕೆ ನನಗಿದೆ. ನೀನು ಏನು ಟೆನ್ಷನ್ ಮಾಡ್ಕೊಬೇಡ ಅಂತ ಹೇಳಿದಾಗ ಈ ಕಡೆ ಭಾಗ್ಯ ಅವಳನ್ನು ತಪ್ಕೊತಾಳೆ. ಹಾಗೆ ಮತ್ತೆ ಬ್ರೋಕರಿಗೂ ಫೋನ್ ಮಾಡಿ ಅವಳು ಸುನಂದ ಹೇಳಿದಾಗ ಈ ಕಡೆ ಬ್ರೋಕರವರು ಫೋನ್ ಮಾಡ್ತಾರೆ. ಅಮ್ಮ, ಬ್ರೋಕರವ್ರು ಫೋನ್ ಮಾಡಿದ್ದಾರಮ್ಮ ಅಂತ ಹೇಳಿದಾಗ ಸುನಂದ ಅವರು ಆಯಿತು ರಿಸೀವ್ ಮಾಡಿ, ಏನು ಹೇಳ್ತಾರೆ ಕೇಳೆ ಅಂತ ಹೇಳಿದಾಗ ಸರಿ ಅಮ್ಮ ಅಂತ ಹೇಳಿ ರಿಸೀವ್ ಮಾಡಿ, ಯಾವಾಗ ಕರ್ಕೊಂಬರ್ತೀರಾ ಗಂಡನ್ನ, ಬರ್ತಾ ಇದ್ದಾರಾ ಅವರು ಅಂತ ಹೇಳಿದಾಗ ಇಲ್ಲಮ್ಮ ಅವರು ಬರಲ್ಲ ಅಂದ ತಕ್ಷಣ ಈ ಕಡೆ ಶಾಕ್ ಆಗತ್ತೆ. ಯಾಕೆ ಶಾಸ್ತ್ರಿಗಳೇ ಏನಾಯಿತು ಅಂದಾಗ, ಹೌದಮ್ಮ ಅವಳ ಅದೇ ಅವ್ರ ಅಕ್ಕ ಡೈವರ್ಸ್ ಆಗಿದೆ ಅಂತ ಹೇಳಿ ಗೊತ್ತಾಗಿ ಆ ಹುಡುಗನೂ ಬೇಡ ಅಂತ ಹೇಳ್ದ ಅಂತ ಹೇಳಿ ಹೇಳ್ತಾರೆ. ಇದರಿಂದ ಭಾಗ್ಯನಿಗೆ ತುಂಬ ಆಘಾತ ಆಗತ್ತೆ. ಇದೇನಾಗೋಯ್ತು, ನನ್ನ ಜೀವನ ಈ ರೀತಿ ಆಗಿದ್ದಕ್ಕೆ ಪೂಜನ್ ಜೀವನನ ಹಾಳಾಗ್ತಾ ಇದೆಯಲ್ಲ ಅಂತ ಹೇಳಿ ಮನಸ್ಸಲ್ಲೇ ಕೊರಗ್ತಾ ಇರ್ತಾಳೆ. ಮುಂದಿನ ಸಂಚಿಕೆಗಳಲ್ಲಿ ಭಾಗ್ಯ ತನ್ನ ತಂಗಿ ಮದುವೆ ಹೇಗೆ ಮಾಡ್ತಾಳೆ, ಪೂಜನಿಗೆ ಇಷ್ಟ ಆಗುವಂಥ ಹುಡುಗ ಸಿಗ್ತಾನ, ಈ ಎಲ್ಲ ಸಮಸ್ಯೆಗಳಿಂದ ಇನ್ನೊಂದು ಕಡೆ ತಾಂಡವ್ ಶ್ರೇಷ್ಠ ಅವಳಿಗೆ ಅವಮಾನ ಮಾಡಬೇಕು ಅಂತಲೇ ಕಾಯ್ತಾ ಇರ್ತಾರೆ. ಇವರನ್ನೆಲ್ಲ ಮೆಟ್ಟಿ ಹೇಗೆ ನಿಲ್ತಾಳೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.